ನೋಡಿ, ಈಗ ಇಲ್ಲಿ ಪುತ್ತಿಲ ಪರಿವಾರ ಅಂತ ಹೇಳುವಂಥದ್ದು ರಾಜಕೀಯ ವ್ಯವಸ್ಥೆಯ ಸಂಘಟನೆಯಲ್ಲಿ ಇಲ್ಲ, ಅದು ಸಂಪೂರ್ಣವಾಗಿ ಈಗ ಇಲ್ಲ.
ಇಲ್ಲ, ಓಕೆ.
ಈಗ ಇಲ್ಲದಿರುವಾಗ ನನಗೆ ಅಲ್ಲಿ ಎಂತ ಕೆಲಸ?
ಅಲ್ಲ, ಅದಕ್ಕಿಂತ ಮೊದಲೇ ಬಂದ್ರ ಅಂತ.
ಈಗ ಮನೆಯೇ ಇಲ್ಲ, ನೀವು ಅಲ್ಲಿ ಯಾಕೆ ಇಲ್ಲ ಅಂತ ನೀವು ಕೇಳಿ ನಾನೆಂತ ಉತ್ತರ ಹೇಳುವುದು?
ಹ್ಮ್
ಅದಕ್ಕೆ ಮನೆ ಎಲ್ಲಿ ಉಂಟು?
ಅಲ್ಲ, ನೀವು ಅದಕ್ಕಿಂತ ಸ್ವಲ್ಪ ಮೊದಲೇ ಬಂದ್ರ ಮೊದಲೇ ಬಂದ್ರ ಅಂತ.
ನನಗೆ ಗೊತ್ತುಂಟು ಮನೆ ಮುರಿತಾ ಉಂಟು ಅಂತೇಳಿ. ನಾನು ಅದರಲ್ಲಿ ಸಾಯ್ಬೇಕಿತ್ತ?
ನೀವು ಬರುವಾಗ ಇತ್ತಲ್ಲ ಮನೆ.
ಅಲ್ಲ, ಬರುವಾಗಿತ್ತು, ಅದು ಬೀಳ್ತದೆ ಅಂತ ಗೊತ್ತಾದ ಕಣಲ್ಲಿ ಹೊರಗೆ ಬಂದದ್ದು.
ನೀವೆಚ್ಚ ಮನೆ ಬಗ್ಗೆ ಮಾತಾಡ್ತಾ ಇದ್ದೀರಿ ನಿಮ್ ಜೊತೆ.
ಹಾ, ಎಸ್, ಮನೆ ಬಗ್ಗೆ ಹೆಚ್ಚು ಮಾತಾಡಿದವರೇ ನೀವು.
ಹೈಯೆಸ್ಟ್ ಹೈಯೆಸ್ಟ್ ಮಾತಾಡಿದ್ದು ನೀವು.
ಇಲ್ಲ ಅಲ್ಲ, ನಾನು ಹೇಳ್ತೇನೆ, ನನಗೆ ಎಲ್ಲದಕ್ಕೂ ಇಲ್ಲ ಇಲ್ಲ ನೋಡಿ ನೋಡಿ ನಾ ಅವತ್ತು ಕೂಡ ನಿಮ್ಮ ಹೇಳಿ ಕೇಳಿದ ಪ್ರಶ್ನೆಗಳಲ್ಲಿ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ.
ಆ ಮನೆ ಉಳಿಸ್ಕೊಳ್ಬೇಕು ಅಂತ ಬೀಳುವುದು ಅಂತ ಗೊತ್ತಿತ್ತ ಆಗ ನಿಮ್ಗೆ?
ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಆ ವ್ಯವಸ್ಥೆಯ ಒಳಗೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಕೊಳ್ಳುವಂಥ ಪ್ರಕ್ರಿಯೆಗೆ ಜೋರು ಸಿಕ್ಕಿದಾಗ, ಯಾವಾಗ ಜೋರು ಅಂತ ಹೇಳಿದ್ರೆ ಹೇಗೆ, ಮೇಲಿನ ಕೆಲವು ಪದಾಧಿಕಾರಿಗಳು ಮಾತ್ರ ಬಿಜೆಪಿಯೊಂದಿಗೆ ಗುರುತಿಸಿಕೊಂಡಿದ್ದಾರಷ್ಟೇ ಹೊರತು ಇದುವರೆಗೆ ಯಾವುದೇ ಸ್ಥಾನಮಾನಗಳು ಸಿಕ್ಕಲಿಲ್ಲ. ಅತ್ಲಾಗಿ ಬಿಜೆಪಿಯೂ ಇಲ್ಲ, ಈ ಕಡೆ ಹಿಂದೂ ಸಂಘಟನೆಗಳು ಇಲ್ಲ ಅಂತೇಳಿ ಈ ಪುತ್ತಿಲ ಪರಿವಾರಕ್ಕೋಸ್ಕರ ಅಥವಾ ಯಾವುದೇ ಒಂದು ಹಿಂದುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿದ, ಒಟ್ಟಿಗೆ ಹೆಗಲು ಕೊಟ್ಟು ಹೆಗಲು ಸೇರಿಸಿ ಕೆಲಸ ಮಾಡಿದಂತಹ ಸಾಮಾನ್ಯ ಕಾರ್ಯಕರ್ತರ ಗತಿಯೇನಿವತ್ತು? ಆ ಕಾರ್ಯಕರ್ತರ ಧ್ವನಿಯಾಗಲಿಕ್ಕೆ ನಾನು ಹೊರಗೆ ನಿಂತದ್ದು. ಅರ್ಥ ಆಯ್ತಾ? ಇವತ್ತು ಕೂಡ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡ ಎಷ್ಟೋ ಜನ ಕಾರ್ಯಕರ್ತರು ಈಗಲೂ ಕೂಡ ನಮ್ಮೊಟ್ಟಿಗಿದ್ದಾರೆ. ಒಂದೆರಡರಲ್ಲ, ನೂರಿನ್ನೂರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ.
ಅಲ್ಲ ಸರ್, ಸರ್ ಒಂದು ನಿಮಿಷ.
ಯಾಕೆ ಅದು?
ಈಗ ಅವ್ರಿಗೆ ಏನು ಸಿಗಲ್ಲ ಅಂತ ರಾಜಾರಾಮ್ ಭಟ್ರಿಗೆ ಮೊದಲೇ ಗೊತ್ತಿತ್ತು.
ಯಾರಿಗೆ?
ಗೊತ್ತಿಲ್ಲ ಈಗ ಯಾರು ಕರ್ಕೊಂಡಿದ್ದಾರೆ ಅಂತ.
ಈಗ ರಘುಪತಿ ಭಟ್ರು ಏನ್ ಹೇಳಿದ್ರು? ಏನ್ ಹೇಳಿದ್ರು? ನನಗೆ ಅವರು ಸೀಟು ಕೊಡದ್ದಕ್ಕೆ ನನಗೆ ಬೇಸರ ಇಲ್ಲ, ಆದ್ರೆ ಆ ಸೀಟು ಕೊಡದೇ ಇರುವಂತ ಅವರು ಮಾಡಿದ ಪ್ರಕ್ರಿಯೆ ಆಗ್ಲಿಲ್ಲ.
ಸುತ್ತ
ಅದೇ ರೀತಿ ಅರುಣ್ ಕುಮಾರ್ ಪುತ್ತಿಲರವರು ಬಿಜೆಪಿಗೆ ಹೋದದ್ದಕ್ಕೆ ನಮಗೆ ಯಾವುದೇ ಬೇಸರ ಇಲ್ಲ. ಮಾತೃ ಪಕ್ಷಕ್ಕೆ ಇವತ್ತಲ್ಲ ಇರೋ ನಾಳೆ ಸೇರುವಂತದ್ದೇ ಅವಕಾಶ ರಘುಪತಿ ಭಟ್ರಿಗೆ ಬಂದರೂ ಕೂಡ ರಘುಪತಿ ಭಟ್ರು ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ಸೇರುವಂತದ್ದು. ಆದ್ರೆ ಆ ಪ್ರಕ್ರಿಯೆಗಳು ಸರಿಯಾಗಿರ್ಬೇಕು. ಹಿಂಬಾಲಕರನ್ನು ಬಿಟ್ಟು ತಾನು ಮತ್ತು ತನ್ನ ವೈಯಕ್ತಿಕ ವ್ಯವಸ್ಥೆಯ ಒಳಗೆ ಚೌಕಟ್ಟಿನೊಳಗೆ ಗುರುತಿಸಿಕೊಂಡವರನ್ನು ಮಾತ್ರ ಸೇರಿಸಿಕೊಂಡು ಪಕ್ಷದ ಒಳಗೆ ನಾವು ವಿಲೀನವಾಗುತ್ತೇವೆ ಅಂತೇಳಿ ಆದ್ರೆ ಅದು ತಪ್ಪು. ಈಗ ಇಲೆಕ್ಷನ್ ಬರುವುದಕ್ಕಿಂತ ಮೊದಲು ಕೂಡ ರಾಜ್ಯಸಭೆ ಇಲೆಕ್ಷನ್ ಇದೆ, ಆ ಸಮಯದಲ್ಲಿ ನಾವು ರಾಜ್ಯಸಭೆ ಇಲೆಕ್ಷನ್ ಅಲ್ಲಿ ಬಿಸಿ ಅಂತೇಳಿ ಇದೇ ಸಂತೋಷರ ಹತ್ರ ನಾವು ಹೋಗಿದ್ದೇವೆ, ಬಾಕಿ ಎಲ್ಲ ಕಡೆ ಕೂಡ ನಾವು ಹೋಗಿದ್ದೇವೆ, ಹೋಗ್ಲಿಲ್ಲ ಅಂತ ನಾನು ಹೇಳುದಿಲ್ಲ. ನಿಮಗೆ ಮೂರು ದಿವಸದಲ್ಲಿ ಸಿಹಿ ಸುದ್ದಿ ಕೊಡ್ತೇನೆ ಅಂತ ಹೇಳಿದ್ರು, ಮೂರು ದಿವಸ ಬಿಟ್ಟು ಮೂವತ್ತು ದಿವಸ ಸಿಹಿ ಸುದ್ದಿ ಕೊಡ್ಲಿಲ್ಲ. ಆಗ ನಮಗೆ ಅಂದಾಯ್ತು ಇದು ಬೀಳುವುದಿಲ್ಲ ಅಂತ ಅರ್ಥ ಆಯ್ತು.
ಶುದ್ಧೀಕರಣದ ಬಗ್ಗೆ ಮಾತಾಡಿ, ಎಲ್ಲರೂ ಶುದ್ಧೀಕರಣದ ಬಗ್ಗೆ ಮಾತಾಡ್ತಾರೆ. ಯಾಕಂದ್ರೆ ಡಿ ವಿಯಿಂದ ಹಿಡಿದು ಸಿ ಟಿ ರವಿ ಈಶ್ವರಪ್ಪರ ತನಕ ಅಂದ್ರೆ ಆ ಟೀಮ್ ದೊಡ್ಡದಾಗಿ ಬೆಳೆಯುತ್ತೆ.
ಡಿ ವಿ ಡಿ ವಿ ಅವರಿಗೆ ಅಜೀರ್ಣ ಆಗಿ ಹೇಳುದು, ತಿಂದದ್ದು ಜಾಸ್ತಿಯಾಗಿ ಅವರಿಗೆ. ಯಾಕಂತ ಹೇಳಿದ್ರೆ ಅವರಿಗೆ ಬೇಕಾಷ್ಟು ಅವಕಾಶವನ್ನು ಕೊಟ್ಟರು. ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೋ ನಾಯಕನಿಗೋ ಸಿಕ್ಕದಂತಹ ಪರಿಗಣನೆ ಡಿ ವಿ ಸದಾನಂದ ಗೌಡರಿಗೆ ಸಿಕ್ಕಿದೆ. ಇಲ್ಲ ಅಂತ ನೀವು ಹೇಳಿ.
ನಾವು ಹೇಳುದು ಮತ್ತೆ ಮತ್ತೆ ಕೇಳಿದ್ರೆ ಕೇಳ್ತಾರೆ.
ಹೇಳ್ತೇನೆ, ಅವರಿಗೆ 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 ಮತ್ತೆ ಬೇಕು ಅಂತೇಳಿ ಕಾರ್ಯ ಅವರಿಗೆ ಕೊಟ್ಟದ್ದು, ಹಾಗಾದ್ರೆ ಕೊಟ್ಟವರ ತಪ್ಪು, ಅವರ ತಪ್ಪಲ್ಲ. ಭಾರತೀಯ ಜನತಾ ಪಾರ್ಟಿ ಯಾರು ಟಾಪ್ ಬ್ರಾಸ್ ಮೇಲೆ ಇದ್ದಾರೆ, ನಾಯಕರಿದ್ದಾರೆ, ಅವರ ತಪ್ಪು. ಶುದ್ಧೀಕರಣ ಅಂತ ಹೇಳೋ ರೀತಿಯಲ್ಲಿ ನೀವು ಶುದ್ಧೀಕರಣ ಶುದ್ಧೀಕರಣ ಅಂತ ಹೇಳ್ತೀರಿ ಅಂತ ಹೇಳ್ತೀರಿ. ಇದೆಲ್ಲ ಶುದ್ಧೀಕರಣದ ಭಾಗಗಳು, ನೆನ್ಪಿಟ್ಟುಕೊಳ್ಳಿ. ಶುದ್ಧೀಕರಣ ಹೇಗೆ ಅಂತೇಳಿ ಎದ್ದು ನಿಂತು ಬೆಳಿಗ್ಗೆ ಎದ್ದ ಕೂಡಲೇ ಕಸ ಗುಡಿಸ್ಲಿಕ್ಕೆ ಹೋಗ್ಲಿಕ್ಕೆ ರಾಜಕೀಯ ವ್ಯವಸ್ಥೆಯಲ್ಲೂ ಸಾಮಾಜಿಕ ವ್ಯವಸ್ಥೆಯಲ್ಲೂ ಸಾಧ್ಯ ಇಲ್ಲ. ನಮಗೆ ಇಂತಹ ನಾಯಕರು ನಮಗೆ ನಮ್ಮ ಕೈಗೆ ಸಿಕ್ಕುವಾಗ ನಾವು ಶುದ್ಧೀಕರಣ ಮಾಡಿಯೇ ಮಾಡ್ತೇವೆ. ಯಾಕೆ ಮಾಡೋದಿಲ್ಲ?
ಅಲ್ಲ ಸರ್, ನಾನು ಸಹ ಕೇಳಿದ್ದನ್ನೇ. ಆ ಆ ಆ ರೀತಿಯ ಅವಕಾಶ ಪಡೆದುಕೊಂಡವರು ಶುದ್ಧೀಕರಣ ಅಂತ ಹೇಳುದು, ವಂಚಿತರು ಶುದ್ಧೀಕರಣ ಅಂತ ಹೇಳುದು, ಇದಕ್ಕೆ ಅರ್ಥ ಇರ್ತದ ಅಂತ.
ಅವರು ಆಗ ಒಂದು ಕ್ವಶನ್ ಕೇಳಿದರು, ಪುತ್ತೂರಿನಲ್ಲಿ ಬಂಡಾಯ, ಪುತ್ತೂರು ಒಂದು ನಿಮಿಷ, ಪುತ್ತೂರಿನಲ್ಲಿ ಬಂಡಾಯ ಅಭ್ಯರ್ಥಿಯ ಒಂದು ಕಥೆ ಹೇಳಿದ್ದೀರಿ. ಇಲ್ಲಿ ಆ ಪಾಪ ಮಾತೆಯನ್ನು ಕರ್ಕೊಂಡು ಬಂದು ಮಾನ ಕಳಿಬೇಕಾದ ಅಗತ್ಯ ಇತ್ತ? ತೀರ್ಮಾನ ಯಾರು ತಕೊಂಡದ್ದು? ಯಾರ ಹತ್ರ ಕೇಳಿ ತಕೊಂಡದ್ದು? ಕಾರ್ಯಕರ್ತರಲ್ಲಿ ಬೂತ್ ಲೆವೆಲಲ್ಲಿ ಸರ್ವೆ ಮಾಡಿ ತಗೊಂಡಿದ್ದಾರಾ? ತಗೊಂಡಿದ್ದಾರಾ? ಈಗ ರಘುಪತಿ ಭಟ್ರನ್ನೇ ಹೇಳುದು ನಾನು, ಇವ್ರ ಹತ್ರ ಒಂದು ಮಾತು ಕೇಳಿ ಹೀಗೆ ಮಾಡೋ ಮಾರ್ರೆ ಅಂತೇಳಿ ಹೇಳ್ಬೋದಿತ್ತಲ್ಲ. ಎಲ್ಲಿದ್ದೋ ಒಬ್ಬರನ್ನು ಕರ್ಕೊಂಡು ಬಂದು ನಮ್ಮ ಜ ನಮ್ಮ ಇದರ ಬಗ್ಗೆ ಆಚಾರ ವಿಚಾರ ಸಂಸ್ಕಾರ ಸಂಪ್ರದಾಯ ಮಣ್ಣಿನ ಬಗ್ಗೆ ಒಂದು ಚೂರು ಗೊತ್ತಿಲ್ಲದ ವ್ಯಕ್ತಿಯನ್ನು ಕರ್ಕೊಂಡು ಬಂದು ನಿಲ್ಲಿಸಿದ್ರೆ ನಾವು ಸಹಿಸಿಕೊಳ್ಳೋದು ಹೇಗೆ ಸ್ವಾಮಿ? ನೀವು ಅರ್ಥ ಮಾಡ್ಕೊಳ್ಳಿ. ಇದು ಶುದ್ಧೀಕರಣ ಮಾಡುವಂತ ರೀತಿ. ಇದು ಪ್ರತಿಯೊಂದು ಚುನಾವಣೆಗಳಲ್ಲೂ ನಡೀತದೆ. ಎಲ್ಲಾದ್ರೂ ಯಾರಾದ್ರೂ ಒಬ್ರು ವಾಪಸ್ ಇದೇ ರೀತಿಯಲ್ಲಿ ಸಂತೃಪ್ತರು ಅಂತ ಹೇಳುವಂಥದ್ದಲ್ಲ, ನೊಂದ ಕಾರ್ಯಕರ್ತರು ಸಿಗ್ತಾರೆ, ಅವರು ಮಾಡೇ ಮಾಡ್ತಾರೆ.